ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ C A Dayanand Bongali, stock market training institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ತೀವ್ರ ಗದ್ದಲದ ನಡುವೆನೇ ಮೋದಿ ಸರ್ಕಾರ ವಕ್ಫ್ ಮಂಡಳಿಗೆ ಮೂಗುದಾರ ಹಾಕೋಕೆ ಅಧಿಕೃತ ಹೆಜ್ಜೆ ಇಟ್ಟಿದೆ. ಲೋಕಸಭೆಯಲ್ಲಿ ವಕ್ಫ್ ಮಸೂದೆ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಡಿಸಲಾಗಿದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾಯ್ದೆಗೆ ಸುಮಾರು ನಲವತ್ನಾಲ್ಕು ತಿದ್ದುಪಡಿಯನ್ನ ಪ್ರಪೋಸ್ ಮಾಡ್ತಾ ಇದೆ. ಏನೋ ಎರಡನೇದಾಗಿ ಮುಸಲ್ಮಾನ್ ವಕ್ಫ್ ರಿಪೀಲ್ ಬಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅದನ್ನ ಮಂಡಿಸಲಾಗಿದೆ. ಅಂದ್ರೆ ಮುಸಲ್ಮಾನ್ Waqf Act of nineteen twenty three ಅನ್ನ ಇದು ರದ್ದು ಮಾಡುತ್ತೆ. ಇದನ್ನ ಕೇಂದ್ರ ಅಲ್ಪಸಂಖ್ಯಾತ ಖಾತೆ ಸಚಿವ ಕಿರಣ್ ರಿಜಿಜು ಮಂಡಿಸಿದ್ದಾರೆ. ಇನ್ನು ತಿದ್ದುಪಡಿ ಮಸೂದೆಯಲ್ಲಿ ಸಾಕಷ್ಟು ಮಹತ್ವದ ಬದಲಾವಣೆಗೆ ಪ್ರಸ್ತಾಪ ಮಾಡಲಾಗಿದೆ. ಯಾವುದೇ ಭೂಮಿಯನ್ನ ವಕ್ಫ್ ಆಸ್ತಿ ಅಥವಾ ಸರ್ಕಾರಿ ಆಸ್ತಿ ಅಂತ ನಿರ್ಧರಿಸುವ ಅಧಿಕಾರ ಜಿಲ್ಲಾಧಿಕಾರಿಗಳಿಗೆ ಕೊಡಲಾಗಿದೆ. ಈ ಮೂಲಕ ವಕ್ಫ್ ನ್ಯಾಯಾಧೀಕರಣದಲ್ಲಿದ್ದ ಪವರ್ ಈಗ ನೇರ ಡಿಸಿಗೆ ಹೋಗುತ್ತೆ, ಆ ಮೂಲಕ ಸರ್ಕಾರಕ್ಕೆ ಹೋಗುತ್ತೆ. ಜೊತೆಗೆ ಹೊಸ ಮಸೂದೆಯಲ್ಲಿ ಮೀಸಲಾತಿ ಬಗ್ಗೆ ವಿವರಣೆ ಕೊಡಲಾಗಿದೆ. ಮುಸ್ಲಿಮರ ಬೋರಾ ಮತ್ತು ಈ ಅಗಾಖಾನಿ ಪಂಗಡದ ಆಸ್ತಿಗಳ ನಿರ್ವಹಣೆಗೆ ಪ್ರತ್ಯೇಕ ಮಂಡಳಿ ಸ್ಥಾಪನೆ ಮಾಡಬೇಕು ಅಂತ ಹೇಳಲಾಗಿದೆ. ಅಲ್ಲದೆ ವಕ್ಫ್ ಆಡಳಿತದಲ್ಲಿ ಶಿಯಾ, ಸುನ್ನಿ, ಬೋರಾ ಹಾಗೂ ಅಗಾಖಾನಿ ಪಂಗಡಗಳಿಗೆ ಪ್ರಾತಿನಿಧ್ಯ ಇರಬೇಕು. ಕೇಂದ್ರ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳು ಇಬ್ಬರು ಮಹಿಳೆಯರನ್ನ ಹೊಂದಿರಬೇಕು. ಅಲ್ಲದೆ ವಕ್ಫ್ ಮಂಡಳಿಯಿಂದ ಪಡೆದ ಹಣವನ್ನ ಸರ್ಕಾರ ಸೂಚಿಸಿದ ರೀತಿಯಲ್ಲಿ ವಿಧವೆಯರು, ವಿಚ್ಛೇದಿತರು ಮತ್ತು ಅನಾಥರ ಕಲ್ಯಾಣಕ್ಕೆ ಮಾತ್ರ ಬಳಸಬೇಕು ಅಂತ ತಿಳಿಸಲಾಗಿದೆ. ಜೊತೆಗೆ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ಸೇರಿಸಿಕೊಳ್ಳೋಕೂ ಪ್ರಸ್ತಾಪಿಸಲಾಗಿದೆ. ಹೊಸ ಬಿಲ್ನ ಪ್ರಕಾರ ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸ್ ಅಂದ್ರೆ ಇಸ್ಲಾಮನ್ನ ಕಡ್ಡಾಯವಾಗಿ ಆಚರಣೆ ಮಾಡೋರು ಮಾತ್ರ ವಕ್ಫ್ಗೆ ದಾನ ಕೊಡ್ಬೋದು. ಹಾಗಿದ್ರೆ ಮಾತ್ರ ಅದು ವಕ್ಫ್ ಆಸ್ತಿ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ವಕ್ಫ್ ಮಂಡಳಿಗಳು ಈ ಹೊಸ ಮಸೂದೆ ಅನ್ವಯ ನೋಂದಾಯಿಸಿಕೊಳ್ಬೇಕು. ಜೊತೆಗೆ ವಕ್ಫ್ನ ಪ್ರಾಪರ್ಟಿ ಬಗ್ಗೆ ಪೋರ್ಟಲ್ನಲ್ಲಿ ಮಾಹಿತಿಯನ್ನ ಶೇರ್ ಮಾಡಬೇಕು. ಅದರಲ್ಲಿ ವಕ್ಫ್ ಬೌಂಡರಿ, ಮಾಲೀಕರ ಹೆಸರು, ವಿಳಾಸ, ದಿನಾಂಕ, ವಕ್ಫ್ನ ಪತ್ರ, ಆ ವಕ್ಫ್ನ ವಾರ್ಷಿಕ ಆದಾಯ, ತೆರಿಗೆ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಮಾಹಿತಿಯನ್ನ ಶೇರ್ ಮಾಡಬೇಕು. ಈ ತರ ತಿದ್ದುಪಡಿ ತರೋಕೆ ಹೇಳಿದೆ. ಇದಕ್ಕೆ ಸಹಜವಾಗಿ ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಕಾಂಗ್ರೆಸ್ನ ಕೆ ಸಿ ವೇಣುಗೋಪಾಲ್ ಈ ಕಾನೂನನ್ನ ಕ್ರೂರ ಅಂತ ಕರೆದಿದ್ದಾರೆ. ಇದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಒಕ್ಕೂಟ ವ್ಯವಸ್ಥೆ ಮೇಲಿನ ದಾಳಿ ಅಂತ ಹೇಳಿದೆ ಕಾಂಗ್ರೆಸ್. ಜೊತೆಗೆ ಮುಸ್ಲಿಮೇತರ ಸದಸ್ಯರನ್ನ ವಕ್ಫ್ ಬೋರ್ಡ್ಗೆ ನೇಮಿಸುವ ಬಗ್ಗೆ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಮಾಜವಾದಿ ಪಾರ್ಟಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ರಾಜಕಾರಣಕ್ಕಾಗಿ ಈ ಬಿಲ್ ಪರಿಚಯಿಸಲಾಗಿದೆ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ನೇಮಕ ಮಾಡೋದಾದರೂ ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಇದರ ಬೆನ್ನಲ್ಲೇ ಈ ಮಸೂದೆಯನ್ನ ಮರುಪರಿಶೀಲನೆಗೆ ಒಳಪಡಿಸೋಕೆ ಜಂಟಿ ಸದನ ಸಮಿತಿಗೆ ಶಿಫಾರಸು ಮಾಡಲಾಗಿದೆ. ಇನ್ನು ವಿಪಕ್ಷಗಳ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ರಿಜಿಜು ವಕ್ಫ್ ತಿದ್ದುಪಡಿ ಯಾವುದೇ ಧರ್ಮದ ವಿರುದ್ಧ ಇಲ್ಲ ಅಂತ ಹೇಳಿದೆ.
ಇನ್ನು ಈ ಮಸೂದೆಗೆ ಟಿಡಿಪಿ ಮತ್ತು ಜೆಡಿಯು ಇಬ್ಬರು ಕೂಡ ಬೆಂಬಲವನ್ನ ಕೊಟ್ಟಿದ್ದಾರೆ. ಬಾಂಗ್ಲಾದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ನೊಬೆಲ್ ಪುರಸ್ಕೃತ ಮಹಮ್ಮದ್ ಯೂನುಸ್ ಸರ್ಕಾರದ ಮುಖ್ಯ ಸಲಹೆಗಾರರಾಗಿ ಆಯ್ಕೆಯಾಗಿದ್ದಾರೆ. ಬಾಂಗ್ಲಾದೇಶ ಈಗ ಎರಡನೇ ಬಾರಿಗೆ ಸ್ವಾತಂತ್ರ್ಯ ಪಡೆದಿದೆ, ನಾವೆಲ್ಲ ಇದನ್ನ ರಕ್ಷಣೆ ಮಾಡಬೇಕು, ನಮ್ಮ ದೇಶ ಈಗ ಸುಂದರ ರಾಷ್ಟ್ರವಾಗುತ್ತೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ನಡುವೆ ಬಾಂಗ್ಲಾ ಹಿಂಸಾಚಾರ ಹಾಗೂ ಪಶ್ಚಿಮ ಏಷ್ಯಾ ಪ್ರದೇಶಗಳ ವಿಚಾರವಾಗಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ Britain foreign secretary David Lammy discuss ಮಾಡಿದ್ದಾರೆ. ಆದರೆ ಇದು ಹಸೀನಾ ವಿಚಾರಕ್ಕೆ ಇರಬಹುದು ಅಂತ ಕೂಡ ಚರ್ಚೆ ನಡೀತಾ ಇದೆ. ಲಂಡನ್ಗೆ ಕಳಿಸೋ ಕುರಿತು ಮಾತುಕತೆ ಆಗಿರಬಹುದು ಅಂತ ಹೇಳಲಾಗ್ತಿದೆ. ಇದರ ನಡುವೆನೇ ಹಸೀನಾ ಸಹೋದರಿ ಶೇಖ್ ರೆಹಾನಾ ಭಾರತ ಬಿಟ್ಟು ಬೇರೆ ಕಡೆಗೆ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೆ ಯಾವ ಕಡೆಗೆ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇನ್ನು ಬಾಂಗ್ಲಾ ಹಿಂಸಾಚಾರಕ್ಕೆ ಹೆದರಿ ಐನೂರಕ್ಕೂ ಅಧಿಕ ನುಸುಳುಕೋರರು ಭಾರತಕ್ಕೆ ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಹೀಗಾಗಿ ಭಾರತದ ಗಡಿಯಲ್ಲಿ ಅಲರ್ಟ್ ಆಗಿದ್ದ ಸೇನೆ ಅವ್ರನ್ನೆಲ್ಲ ಅವರ ದೇಶಕ್ಕೆ ವಾಪಸ್ ಕಳಿಸಿದೆ. ಇನ್ನು ಭೀಕರ ಹಿಂಸಾಚಾರದಲ್ಲಿ ಬಾಂಗ್ಲಾದ ಖ್ಯಾತ ನಟ ಶಾಂಟೋ ಖಾನ್, ಅವರ ತಂದೆ ಸಲೀಂ ಖಾನ್ ಇವರನ್ನೆಲ್ಲ ಹತ್ಯೆ ಮಾಡಲಾಗಿದೆ. ಇದ ಹಸೀನಾರ ತಂದೆ ಮುಜಿಬುರ್ ರೆಹಮಾನ್ ಅವರ ಪಾತ್ರ ನಿಭಾಯಿಸಿದ್ದ, ಅವರ ಕ್ಯಾರೆಕ್ಟರ್ ಮಾಡಿದ್ದ ಮೂವಿಲಿ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಹತ್ಯೆ ಮಾಡಲಾಗಿದೆ. ಎಂಥ ಕ್ರೂರಿಗಳು, ಎಂಥ ವಿಚಿತ್ರ ವಿಕ್ಷಿಪ್ತ ಮನಸ್ಥಿತಿಯ ಜನ ಅಂತೇಳಿ ಆಶ್ಚರ್ಯ ಆಗ್ತಾ ಇದೆ ಬಾಂಗ್ಲಾದಲ್ಲಿ ಆಗ್ತಿರೋ ಬೆಳವಣಿಗೆಗಳನ್ನು ನೋಡಿದ್ರೆ. ಜೊತೆಗೆ ಬಾಂಗ್ಲಾದಲ್ಲಿರೋ ಹಿಂದೂಗಳ ಮೇಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ದಾಳಿ ನಡೆಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವಿಶೇಷ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ, ನೀವು ಚೆಕ್ ಮಾಡಬಹುದು. ಅತ್ತ ಬಾಂಗ್ಲಾದಿಂದ ಭಾರತಕ್ಕೆ ಉಗ್ರಗಾಮಿಗಳು ನುಸುಳೋ ಸಾಧ್ಯತೆ ಹೆಚ್ಚಾಗ್ತಿದ್ದ ಹಾಗೆ ದೇಶದ ಗಡಿ ವಿಚಾರವಾಗಿ ಭಾರತದ ಸೇನಾಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಭಾರತ ತನ್ನದೇ ಆದ ಭದ್ರತಾ ಸವಾಲುಗಳನ್ನು ಫೇಸ್ ಮಾಡ್ತಿದೆ. ಜಮ್ಮು ಕಾಶ್ಮೀರ ವಿಚಾರವಾಗಿ ನಾವು ಪಾಕ್ ಜೊತೆ ಪ್ರಾಕ್ಸಿ ಯುದ್ಧ ಮಾಡೋ ರೀತಿಯಾಗಿದೆ. ಪಿರ್ ಪಂಜಲ್ ಶ್ರೇಣಿಯಲ್ಲಿ ಹೆಚ್ಚಿನ ಉದ್ವಿಗ್ನತೆ ಇದೆ. ಚೀನಾ ಜೊತೆಗೆ ಗಡಿ ಸಮಸ್ಯೆ ಇದೆ. ಈ ಟೈಮ್ನಲ್ಲಿ ಬಾಂಗ್ಲಾದಲ್ಲಿನ ಅಸ್ಥಿರತೆಯಿಂದಾಗಿ ನಮಗೆ ಮತ್ತೊಂದು ಭದ್ರತೆಯ ಸವಾಲು ಎದುರಾಗಿದೆ ಅಂತ ಚೌಹಾಣ್ ಹೇಳಿದ್ದಾರೆ. ಕರ್ನಾಟಕದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿರೋ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಖಾಸಗಿ ದೂರು ದಾಖಲಾಗಿದೆ. ಮೈಸೂರಿನ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನೋರು ಈ ದೂರನ್ನ ಕೊಟ್ಟಿದ್ದಾರೆ. ದೂರನ್ನ ಸ್ವೀಕರಿಸಿದ ನ್ಯಾಯಾಧೀಶರು ದಾಖಲೆಗಳ ಪರಿಶೀಲನೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ದಾಖಲೆಗಳ ಪರಿಶೀಲನೆಗಳ ಬಳಿಕ ಆಗಸ್ಟ್ ಎಂಟು ಅಥವಾ ಒಂಬತ್ತಕ್ಕೆ ಈ ಪ್ರಕರಣ ಕೋರ್ಟ್ ಮುಂದೆ ವಿಚಾರಣೆಗೆ ಬರುತ್ತೆ. ಈ ವೇಳೆ ಅಗತ್ಯವಿದ್ದರೆ ಸಿಎಂಗೂ ಕೂಡ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೆಲ ದಾಖಲೆಗಳನ್ನು ರಿಲೀಸ್ ಮಾಡಿದ್ದೀನಿ ನೋಡಿ ಅಂತ ಹೇಳಿದ್ದಾರೆ. ಸಿಎಂ ಕೇವಲ ಹದಿನಾಲ್ಕು ಸೈಟ್ಗಳನ್ನು ನುಂಗಿಲ್ಲ, ಅದರ ಜೊತೆಗೆ ಅವರ ಬೆಂಬಲಿಗರು ಐನೂರಕ್ಕೂ ಅಧಿಕ ಸೈಟ್ಗಳನ್ನು ನುಂಗಿ ಕೋಟ್ಯಂತರ ರೂಪಾಯಿ ಲೂಟಿ ಮಾಡಿದ್ದಾರೆ. ಇದಕ್ಕೆ ಮೂಡಾ ಅಧ್ಯಕ್ಷ ಕೆ ಮರಿಗೌಡರ ಪತ್ರವೇ ಸಾಕ್ಷಿ ಅಂತ ಅಶೋಕ್ ಸಿಎಂ ವಿರುದ್ಧ ತುಂಬಾ ಗಂಭೀರವಾದ ಆರೋಪಗಳನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ ವಾಲ್ಮೀಕಿ ಹಗರಣ, ಅದರ ವಿಚಾರವಾಗಿ ಯೂನಿಯನ್ ಬ್ಯಾಂಕ್ ಹೈಕೋರ್ಟ್ ಮುಂದೆ ಆಕ್ಷೇಪ ವ್ಯಕ್ತಪಡಿಸಿದೆ.
ಈ ಕೇಸ್ ವಿಚಾರಣೆ ನಡೆಸೋಕೆ ಎಸ್ಐಟಿ ಅಧಿಕಾರ ವ್ಯಾಪ್ತಿ ಹೊಂದಿಲ್ಲ ಅಂತ ಯೂನಿಯನ್ ಬ್ಯಾಂಕ್ ಪರ ವಕೀಲರು ವಾದ ಮಂಡಿಸಿದ್ದಾರೆ. ಅಲ್ಲದೆ ಐವತ್ತು ಕೋಟಿಗೂ ಅಧಿಕ ಮೌಲ್ಯದ ಅವ್ಯವಹಾರ ಆಗಿದೆ, ಹೀಗಾಗಿ ಕೇಸ್ ಸಿಬಿಐ ವಿಚಾರಣೆಗೆ ಒಳಪಡಿಸಬಹುದು ಅಂತ ಹೇಳಿದ್ದಾರೆ. ವಾದ ಆಲಿಸಿದ ಹೈಕೋರ್ಟ್ ವಿಚಾರಣೆಯನ್ನ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಮುಂದೂಡಿಕೆ ಮಾಡಿದೆ. ಇನ್ನು ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ವಿಧಾನಸೌಧಕ್ಕೆ ಭೇಟಿ ನೀಡಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಮೀಟ್ ಮಾಡಿದ್ದಾರೆ. ಆನೆ ಹಾವಳಿ ತಪ್ಪಿಸುವ ಸಂಬಂಧ ಆಗಸ್ಟ್ ಹನ್ನೆರಡನೇ ತಾರೀಕು ಅಂದರೆ ವಿಶ್ವ ಆನೆಗಳ ದಿನದಂದು ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ಇದೆ. ಇದರಲ್ಲಿ ಪವನ್ ಕಲ್ಯಾಣ್ ಕೂಡ ಭಾಗಿಯಾಗ್ತಾರೆ. ಅದಕ್ಕೆ ಮುಂಚೆ ಇಲ್ಲಿ ಬಂದಿದ್ರಲ್ಲ, ಸಿಎಂ ಮೀಟ್ ಆಗಿ ಚರ್ಚೆ ಮಾಡಿದ್ದಾರೆ. ಏನೋ ಶೀಘ್ರದಲ್ಲಿ ರಾಜ್ಯದ ವೈದ್ಯಕೀಯ ಕಾಲೇಜುಗಳಿಗೆ ಆರುನೂರ ಐವತ್ತು ಸಹಾಯಕ ಪ್ರಾಧ್ಯಾಪಕರು ಹಾಗೂ ಸಾವಿರದ ಇನ್ನೂರು ನರ್ಸ್ಗಳನ್ನು ನೇಮಿಸಲಾಗುತ್ತೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂ ಧರ್ಮ ಮತ್ತು ಲಿಂಗಾಯತ ವಿಚಾರವಾಗಿ ಮತ್ತೆ ವಿವಾದ ಹತ್ಕೊಂಡಿದೆ. ಹಿಂದೂ ಧರ್ಮದಲ್ಲಿ ಎಲ್ಲ ರೀತಿಯ ಅನಿಷ್ಟ ಅನಾಚಾರಗಳು ಕೂಡಿವೆ. ಲಿಂಗಾಯತರು ಆ ಧರ್ಮದ ಭಾಗ ಅಲ್ಲ, ಲಿಂಗಾಯತವೇ ಬೇರೆ ಅಂತ ಸಾಣೆಹಳ್ಳಿ ಶ್ರೀ ಅನ್ನೋ ವ್ಯಕ್ತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅವರು ಈ ರೀತಿ ಹೇಳಿದ್ದಾರೆ. ಇದಕ್ಕೆ ಅದೇ ವೇದಿಕೆಯಲ್ಲಿದ್ದ ಪಂಚಮಸಾಲಿ ಪೀಠದ ಶ್ರೀ, ಹಿಂದೂ ಅನ್ನೋದು ಅತ್ಯಂತ ಸನಾತನವಾಗಿರೋದು, ಅದು ವಿಶಾಲವಾದ ಮಹಾಸಾಗರ. ವೀರಶೈವ ಲಿಂಗಾಯತ ತತ್ವಗಳು ಬೇರೆ ಬೇರೆನೇ ಇರಬಹುದು, ಆದರೆ ನಾವೆಲ್ಲ ಒಗ್ಗಟ್ಟಾಗಿ ಹೋದಾಗ ಮಾತ್ರ ಸಮಾಜಕ್ಕೆ ಭವಿಷ್ಯ ಇದೆ. ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಹೇಳಿದ್ರಲ್ಲಿ ಯಾವುದೇ ಭೇದ ಭಾವ ಇರಲಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಸುರಿತಾ ಇರೋ ಧಾರಾಕಾರ ಮಳೆಯಿಂದಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಮಹಾರಾಷ್ಟ್ರದ ಉಜನಿ ಮತ್ತು ವೀರ್ ಜಲಾಶಯದಿಂದ ಭೀಮಾ ನದಿಗೆ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಹರಿಬಿಟ್ಟಿರೋ ಪರಿಣಾಮ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಕೆಲ ಪ್ರದೇಶಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಪಾಕಿಸ್ತಾನದ ಮಾವಿನ ಹಣ್ಣಿನ ವಿಚಾರ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ದೊಡ್ಡ ಯುದ್ಧಕ್ಕೆ ಕಾರಣ ಆಗಿದೆ. ಇತ್ತೀಚೆಗೆ ಕೆಲ ಲೋಕಸಭಾ ಸಂಸದರಿಗೆ, ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಪಾಕಿಸ್ತಾನದಿಂದ ಬಾಕ್ಸ್ಗಳಲ್ಲಿ ಮಾವಿನ ಹಣ್ಣು ಬಂದಿದೆ ಅಂತ ವರದಿಯಾಗಿತ್ತು. ದಿಲ್ಲಿಯಲ್ಲಿರೋ ಪಾಕ್ ಹೈಕಮಿಷನ್ ಅಂದರೆ ರಾಯಭಾರ ಕಚೇರಿ ಈ ಹಣ್ಣನ್ನ ಕೊಟ್ಟಿದೆ ಅಂತ ಸುದ್ದಿ. ಆದರೆ ಈಗ ಬಿಜೆಪಿ ಪ್ರತಿಕ್ರಿಯಿಸಿ ರಾಹುಲ್ ಗಾಂಧಿಗೆ ಯುಪಿಯ ಹಣ್ಣು ಬೇಡ, ಇವರಿಗೆ ಪಾಕಿಸ್ತಾನದ ಹಣ್ಣುಗಳೇ ರುಚಿಸುತ್ತೆ, ಇವರಿಗೆ ಅನೈತಿಕ ಸಂಬಂಧ ಇದೆ ಅಂತ ಟೀಕೆ ಮಾಡಿದೆ. ಜೊತೆಗೆ ರಾಹುಲ್ಗೆ ಇನ್ನೂ ಏನೆಲ್ಲ ಇಷ್ಟ ಅಂತ ಅವರೇ ಹೇಳಬೇಕು ಅಂತ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಕಿಚಾಯಿಸಿದ್ದಾರೆ. ಇನ್ನು ಅನುರಾಗ್ ಠಾಕೂರ್ ಕೂಡ ತಮಗೆ ಇಷ್ಟವಾಗಿರೋ ಜಾಗದಿಂದ ರಾಹುಲ್ ಮಾವಿನ ಹಣ್ಣನ್ನು ತರಿಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಂತ ಪಾಕಿಸ್ತಾನ ಭಾರತಕ್ಕೆ ಮಾವಿನ ಹಣ್ಣುಗಳನ್ನು ಕಳಿಸೋ ಪದ್ಧತಿ ಇದೇನು ಹೊಸದಾಗಿ ಶುರುವಾಗಿರೋದಲ್ಲ. ಹಿಂದಿನಿಂದಲೂ ಪಾಕಿಸ್ತಾನದ ರಾಯಭಾರ ಕಚೇರಿ ಭಾರತದ ನಾಯಕರುಗಳಿಗೆ ಮಾವಿನ ಹಣ್ಣಿನ ಸೀಸನಲ್ಲಿ ಮಾವಿನ ಹಣ್ಣು ಕೊಡೋದು ಒಂದು ರೂಢಿಯನ್ನು ಮಾಡ್ಕೊಂಡ್ ಬಂದಿದೆ. ಅದೊಂದು ಮಾಡ್ತಾರೆ ಅಷ್ಟೇ ಅವರು. ಡಾನ್ ಪತ್ರಿಕೆ ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಇದ್ರ ಬಗ್ಗೆ ರಿಪೋರ್ಟ್ ಮಾಡಿತ್ತು, ಇದು ಗೊತ್ತಿರೋ ವಿಚಾರನೆ. ಈ ಹಿಂದೆ ನವಾಜ್ ಶರೀಫ್ ಅವ್ರ ಟೈಮ್ನಲ್ಲೂ ಈ ರೀತಿ ಕೊಡಲಾಗಿತ್ತು. ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ, ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ, ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ, ಅಷ್ಟೇ ಯಾಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೂ ಕಳಿಸಿದ್ದಾರೆ ಅಂತ ಈ ಹಿಂದೆಲ್ಲ ವರದಿಯಾಗಿದೆ. ಇನ್ನು ರಾಜತಾಂತ್ರಿಕ ಸಂಬಂಧವನ್ನು ಮೇಂಟೈನ್ ಮಾಡೋಕೆ ಪಾಕಿಸ್ತಾನ ಈ ರೀತಿ ಮಾವಿನ ಹಣ್ಣಿದೆ ನಮ್ಮ ಹತ್ರ ತಗೊಳ್ಳಿ ಅಂತ ಕೊಡುತ್ತಂತೆ. ಕೇವಲ ಪಾಕ್ ಮಾತ್ರ ಅಲ್ಲದೆ ಏಷ್ಯಾದ ಬೇರೆ ರಾಷ್ಟ್ರಗಳು ಕೂಡ ಹಲವಾರು ವರ್ಷಗಳಿಂದ ಈ ರೀತಿ ಪದ್ಧತಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಯು ಪಿ ಐ ಮೂಲಕ ಹಣದ ವಹಿವಾಟು ನಡೆಸೋರಿಗೆ ಆರ್ ಬಿ ಐ ದೊಡ್ಡ ಘೋಷಣೆ ಮಾಡಿದೆ. ಒಂದು ಬಾರಿಗೆ ಯು ಪಿ ಐ ಮೂಲಕ ಹಣವನ್ನು ಟ್ರಾನ್ಸ್ಫರ್ ಮಾಡೋ ಲಿಮಿಟ್ ಅನ್ನ ಐದು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಇಷ್ಟು ದಿನ ಒಂದು ಬಾರಿಗೆ ಕೇವಲ ಒಂದು ಲಕ್ಷ ರೂಪಾಯಿ ಮಾತ್ರ ಟ್ರಾನ್ಸ್ಫರ್ ಮಾಡೋಕೆ ಅವಕಾಶ ಇತ್ತು. ಆದರೆ ಇನ್ಮುಂದೆ ಐದು ಲಕ್ಷ ರೂಪಾಯಿಗಳವರೆಗೆ ಟ್ರಾನ್ಸಾಕ್ಷನ್ ಯು ಪಿ ಐನಲ್ಲಿ ಮಾಡಬಹುದಾಗಿದೆ. ಯು ಪಿ ಐ ಬಳಕೆದಾರರ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ಈ ಕುರಿತು ಹೆಚ್ಚಿನ ಬೇಡಿಕೆ ಕೂಡ ಇದ್ದಿದ್ರಿಂದ ಆರ್ ಬಿ ಐ ರೀತಿ ಮಾಡಿದೆ. ಮುಂಚೆ ಎಲ್ಲ ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ರೆ ಅದು ನೆಟ್ ಬ್ಯಾಂಕಿಂಗ್ ಮಾಡಬೇಕಾಗಿತ್ತು, ನೆಫ್ಟ್ ಅಥವಾ ಆರ್ ಟಿ ಜಿ ಎಸ್ ಮಾಡಬೇಕಾಗಿತ್ತು, ಈ ರೀತಿ ಸರ್ಕಸ್ ಮಾಡಬೇಕಾಗ್ತಾ ಇತ್ತು. ಆದರೆ ಈಗ ಯು ಪಿ ಐನಲ್ಲೇ ಕಳಿಸೋಕೆ ಓಪನ್ ಅಪ್ ಮಾಡಿದೆ ಅದನ್ನ. ಏನೋ ಕೇರಳದಲ್ಲಿ ಉಂಟಾದ ಭೂ ಕುಸಿತದ ಸ್ಥಳಕ್ಕೆ ಶನಿವಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಭೇಟಿ ನೀಡ್ತಾ ಇದ್ದಾರೆ. ನಿರಾಶ್ರಿತರ ಕ್ಯಾಂಪ್ಗಳಿಗೆ ತೆರಳಿ ಜನರ ಆರೋಗ್ಯ ವಿಚಾರಿಸ್ತಾರಂತೆ. ಏನೋ ವಯನಾಡು ಭೂಕುಸಿತ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ನಾನೂರ ಹದಿನೇಳಕ್ಕೆ ಏರಿಕೆಯಾಗಿದೆ. ಭೂಕುಸಿತ ದುರಂತದಲ್ಲಿ ಸಿಕ್ಕಾಕೊಂಡವರಿಗಾಗಿ ರಕ್ಷಣಾ ತಂಡಗಳು ಶೋಧ ಕಾರ್ಯಾಚರಣೆಯನ್ನು ಇನ್ನೂ ಮುಂದುವರಿಸಿದ್ದಾರೆ. ಇನ್ನು ಕಳೆದ ಏಳೆಂಟು ದಿನಗಳಲ್ಲಿ ಕೇರಳ ಸಿಎಂ ವಿಪತ್ತು ಪರಿಹಾರ ನಿಧಿ ಖಾತೆಗೆ ಐವತ್ಮೂರು ಕೋಟಿ ರೂಪಾಯಿ ಪರಿಹಾರದ ದುಡ್ಡು ಬೇರೆ ಬೇರೆ ಕಡೆಯಿಂದ ಸಹಾಯ ಜಮೆ ಆಗಿದೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟಕ್ಕೆ ಬಲಿಯಾದವರ ಸಂಖ್ಯೆ ಇಪ್ಪತ್ತೆರಡಕ್ಕೆ ರೀಚ್ ಆಗಿದೆ. ಮೂವತ್ತಕ್ಕೂ ಅಧಿಕ ಜನ ಇನ್ನೂ ಕೂಡ ನಾಪತ್ತೆಯಾಗಿದ್ದಾರೆ. ಎಂಟನೇ ದಿನವೂ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಮೇಘಸ್ಫೋಟದಿಂದಾಗಿ ಮಂಡಿ, ಶಿಮ್ಲಾ, ಕುಲು ಸೇರಿದಂತೆ ಹಲವಾರು ಪ್ರದೇಶಗಳಲ್ಲಿ ಒಟ್ಟು ನೂರ ಒಂಬತ್ತು ರಸ್ತೆಗಳು ಹಾಳಾಗಿ ಸಂಪರ್ಕನೇ ಕಟ್ಟಾಗಿ ಹೋಗಿದೆ. ಉತ್ತರ ಪ್ರದೇಶದ ಬುಲ್ಡೋಸರ್ಗಳು ಈಗ ಒಂದು ಸಲೂನ್ ಮೇಲೆ ಹರಿದಿವೆ. ಯೋಗಿ ಬುಲ್ಡೋಸರ್ಗಳು. ಇತ್ತೀಚೆಗಷ್ಟೇ ಕನೌಜ್ನಲ್ಲಿ ಸಲೂನ್ ಒಂದರ ಕ್ಷೌರ ಮಾಡೋ ವ್ಯಕ್ತಿ ಏನ್ ಮಾಡಿದಾನೆ, ಹೆಸರು ಯೂಸುಫ್ ಅಂತ ಆತಂದು ಅಂತ ವರದಿಯಾಗ್ತಾ ಇದೆ. ಗ್ರಾಹಕರ ಮುಖಕ್ಕೆ ಎಂಜಿಲನ್ನ ಹಾರಿಸಿ ಆತ ಫೇಸ್ ಮಸಾಜ್ ಮಾಡಿರೋದು ವೈರಲ್ ಆಗಿತ್ತು. ಫೇಸ್ ಮಸಾಜ್ ಮಾಡಿಸಿಕೊಳ್ಳೋ ವ್ಯಕ್ತಿ ಕಣ್ಣು ಮುಚ್ಕೊಂಡಾಗ ಆತನಿಗೇನು ಕಾಣಿಸದೇ ಇಲ್ಲದೇ ಇರೋ ಟೈಮ್ನಲ್ಲಿ ಈ ರೀತಿ ಮಾಡಿದ್ದಾನೆ ಅಂತ ಈ ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಕನೌಜ್ ಜಿಲ್ಲಾಡಳಿತ ಅಧಿಕಾರಿಗಳು ಬುಲ್ಡೋಸರ್ ಹರಿಸಿ ಆ ಸಲೂನ್ ಅನ್ನ ಧ್ವಂಸ ಮಾಡಿದ್ದಾರೆ, ಡೆಮಾಲಿಷನ್ ಮಾಡಿದ್ದಾರೆ. ಬೇಲಿನೇ ಎದ್ದು ಹೊಲ ಮೇಯ್ತು ಅಂತ ಹೇಳ್ತಾರಲ್ಲ, ಆ ರೀತಿ ಇಪ್ಪತ್ತು ಲಕ್ಷ ರೂಪಾಯಿ ಲಂಚ ಪಡೆದ ಆರೋಪದ ಮೇಲೆ ಇಡಿ ಅಧಿಕಾರಿಯನ್ನ ಸಿಬಿಐನವರು ಅರೆಸ್ಟ್ ಮಾಡಿದ್ದಾರೆ. ಘಟನೆ ದಿಲ್ಲಿಯಲ್ಲಾಗಿದೆ. ಅರೆಸ್ಟ್ ಆಗಿರೋ ಇಡಿ ಅಧಿಕಾರಿ ಸಹಾಯಕ ನಿರ್ದೇಶಕ ಸಂದೀಪ್ ಸಿಂಗ್ ಯಾದವ್ ಅಂತ ಗುರುತಿಸಲಾಗಿದೆ. ಚಿನ್ನದ ವ್ಯಾಪಾರಿಯ ಮಗನೊಬ್ಬನ ಮೇಲೆ ಇಡಿ ಕೇಸನ್ನ ಹಾಕಲಾಗಿತ್ತು. ಈ ಪ್ರಕರಣದಲ್ಲಿ ವ್ಯಾಪಾರಿ ಮಗನಿಗೆ ರಿಲೀಫ್ ಕೊಟ್ಟ ಸಂದೀಪ್ ಸಿಂಗ್ ಲಂಚವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಪಡೆದಿದ್ರು ಅಂತ ಆರೋಪ. ಹೀಗಾಗಿ ಅವ್ರನ್ನ ಇನ್ನೊಂದು ತನಿಖಾ ಸಂಸ್ಥೆ ಸಿಬಿಐನವರು ಬಂದು ಹೊತ್ಕೊಂಡು ಹೋಗಿದ್ದಾರೆ. ಪಶ್ಚಿಮ ಬಂಗಾಳ ಮಾಜಿ ಸಿಎಂ ಮತ್ತು ಸಿಪಿಐಎಂನ ಹಿರಿಯ ನಾಯಕ ಬುದ್ಧದೇವ್ ಭಟ್ಟಾಚಾರ್ಯ ಕೋಲ್ಕತ್ತಾದಲ್ಲಿ ತಮ್ಮ ನಿವಾಸದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಎಂಬತ್ತು ವರ್ಷದ ಭಟ್ಟಾಚಾರ್ಯ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಕೆಲ ದಿನಗಳಿಂದ ಅಸ್ವಸ್ಥರಾಗಿದ್ರು. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ನ ಫ್ರೀ ಸ್ಟೈಲ್ ಐವತ್ತೇಳು ಕೆಜಿ ಪುರುಷರ ವಿಭಾಗದ ಕುಸ್ತಿಯಲ್ಲಿ ಭಾರತದ ಅಮನ್ ಸೆಹ್ರಾವತ್ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಕ್ವಾರ್ಟರ್ ಫೈನಲ್ನಲ್ಲಿ ರಷ್ಯಾದ ಅಬಕರೋವಾ ಜೆಲಿಮ್ಯಾನ್ ಅವರನ್ನ ಸೋಲಿಸುವ ಮೂಲಕ ಸೆಮೀಸ್ಗೆ ಪ್ರವೇಶ ಮಾಡಿ ಮತ್ತೊಂದು ಪದಕದ ಭರವಸೆಯನ್ನ, ಕನಸನ್ನ ಮೂಡಿಸಿದ್ದಾರೆ. ಇನ್ನು ಸ್ನೇಹಿತರೆ, ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಮತ್ತೊಂದು ಪದಕ ಬಂದಿದೆ. ಹಾಕಿಯಲ್ಲಿ ಸ್ಪೇನ್ ಅನ್ನ ಸೋಲಿಸಿ ಭಾರತ ಕಂಚಿನ ಪದಕವನ್ನ ಗೆದ್ದುಕೊಂಡಿದೆ. ಈ ಮೂಲಕ ಭಾರತಕ್ಕೆ ಈ ಒಲಿಂಪಿಕ್ಸ್ನಲ್ಲಿ ನಾಲ್ಕನೇ ಪದಕ ಬಂದಂತಾಗಿದೆ. ಆದರೆ ನಾಲ್ಕು ಕಂಚುಗಳೇ, ಕಂಚಿನ ಪದಕವೇ ಭಾರತಕ್ಕೆ ಬಂದಿರೋದು. ಹಾಕಿಯಲ್ಲಿ ನಿರಂತರ ಎರಡನೇ ಒಲಿಂಪಿಕ್ಸ್ನಲ್ಲಿ ಭಾರತ ಈಗ ಕಂಚಿನ ಪದಕವನ್ನು ಗೆದ್ದುಕೊಂಡಿದೆ. ಈ ಮೂಲಕ ಒಟ್ಟಾರೆ ಹಾಕಿಯಲ್ಲಿ ಭಾರತಕ್ಕೆ ಇದುವರೆಗೆ ಒಟ್ಟು ಒಲಿಂಪಿಕ್ಸ್ ಪದಕಗಳು ಹನ್ನೆರಡಕ್ಕೆ ಏರಿಕೆಯಾಗಿದೆ. ಇನ್ನು ಭಾರತದ ಷೇರುಪೇಟೆ ಪುನಃ ಕೆಂಪು ಪಟ್ಟಿಯಲ್ಲಿ ಕಾಣಿಸಿಕೊಂಡಿದೆ. ಹೂಡಿಕೆದಾರರು ಒಂದೇ ಸೆಷನ್ನಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿ ನಷ್ಟ ಮಾಡಿಕೊಂಡಿದ್ದಾರೆ. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ ಐನೂರ ಎಂಬತ್ತೆರಡು ಪಾಯಿಂಟ್ಸ್ ಡೌನ್ ಆಗಿ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತಾರು, ನಿಫ್ಟಿ ನೂರ ಎಂಬತ್ತೊಂದು ಪಾಯಿಂಟ್ಸ್ ಕುಸಿದು ಇಪ್ಪತ್ನಾಲ್ಕು ಸಾವಿರದ ನೂರ ಹದಿನೇಳಕ್ಕೆ ತಲುಪಿತು. ಜಾಗತಿಕ ವೀಕ್ ಟ್ರೆಂಡ್, ಅಮೆರಿಕದ ಆರ್ಥಿಕ ಕುಸಿತದ ಭೀತಿ ಜಾಗತಿಕ ಮಟ್ಟದಲ್ಲಿ ಭಾರೀ ಪರಿಣಾಮ ಬೀರ್ತಾ ಇದೆ. ಇನ್ನು ಮಿಡಲ್ ಈಸ್ಟ್ ಉದ್ವಿಗ್ನತೆ ಹಾಗೂ ಪಕ್ಕದ ಬಾಂಗ್ಲಾದೇಶದ ಅವ್ಯವಸ್ಥೆಯಿಂದ ಕೂಡ ಷೇರುಪೇಟೆ ಮೇಲೆ ಎಫೆಕ್ಟ್ ಆಗಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು ಪೈಸೆ ಕಮ್ಮಿಯಾಗಿ ಎಂಬತ್ಮೂರು ರೂಪಾಯಿ ತೊಂಬತ್ತಾರು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಅರವತ್ನಾಲ್ಕು ರೂಪಾಯಿ ಜಾಸ್ತಿಯಾಗಿ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ನಲವತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ಮೂರು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಜಸ್ಟ್ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.